ಭಾರ ಹಾಕ್ಬಾರ್ದು. ಸಿಲಿಂಡರ್ಗಳು ಇಡ್ತೀರಾ, ಇಡಬೇಡಿ. ಇ ಪಿ ಎಸ್ ಇಡ್ತೀರಾ, ಉತ್ತರಕ್ಕೆ ಇಡಬೇಡಿ. ಉತ್ತರದಲ್ಲಿ ಎಷ್ಟು ಭಾರ ಕಡಿಮೆ ಇರುತ್ತೆ ನೀವು ಅಷ್ಟು ಚೆನ್ನಾಗಿರ್ತೀರ, ಫೈನಾನ್ಸ್ ತುಂಬಾ ಚೆನ್ನಾಗಿರ್ತೀರ. ಕಿಟಕಿಗಳು ಜಾಸ್ತಿ ಕೊಟ್ಕೊಂಬಿಡಿ, ಗಾಳಿ ಬೆಳಕು ಮ್ಯಾಕ್ಸಿಮಮ್ ಎಷ್ಟು ಓಪನ್ ಆಗುತ್ತೆ ಅಷ್ಟು ಕೊಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರ್ತೀರ ಫೈನಾನ್ಸ್ ಅಲ್ಲಿ ನೀವು. ಇದು ಉತ್ತರ ಮಧ್ಯಭಾಗ, ಇದು ಉತ್ತರ ಮಧ್ಯಭಾಗ ಬರುತ್ತೆ, ಉತ್ತರ ಈಶಾನ್ಯ ಬರುತ್ತೆ, ಅದೇ ರೀತಿ ಉತ್ತರ ವಾಯುವ್ಯ ಬರುತ್ತೆ. ಇಲ್ಲಿ ನಮ್ಗೆ ನಮ್ಮ ಮನೆಯಲ್ಲಿ ದಿಕ್ಪಾಲಕರಾಗಿರ್ತಾರೆ ಯಾರು ನೋಡ್ರಿ, ಉತ್ತರ ಈಶಾನ್ಯದಲ್ಲಿ ಶಿವ ಇರ್ತಾನೆ, ಅದೇ ರೀತಿ ಉತ್ತರ ವಾಯುವ್ಯದಲ್ಲಿ ವಾಯುದೇವ ಇರ್ತಾನೆ. ಇರ್ತಾನೆ ಒಳಗಡೆ ಜಾಸ್ತಿ ಬರ್ತಾನೆ, ಜಾಸ್ತಿ ಮ್ಯಾಕ್ಸಿಮಮ್ ಓಪನ್ ಕೊಡ್ಬೇಕು, ಭಾರ ಹಾಕ್ಬಾರ್ದು. ಉತ್ತರದಲ್ಲಿ ನಮ್ಗೆ ಮರಗಳು ಬರಬಾರ್ದು, ಗಿಡಗಳು ಬರಬಾರ್ದು. ಮನೆ ಯಜಮಾನರು ಇದೆ, ನಾಲ್ಕು ಅಡಿಗಿಂತ ಹೈಟ್ ಯಾವುದೇ ಗಿಡ ಆಗ್ಲಿ ಮರ ಆಗ್ಲಿ ಉತ್ತರದಲ್ಲಿ ನಾವು ಇಡಬಾರ್ದು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಎಲ್ಲರಿಗೂ ಇಂಪಾರ್ಟೆಂಟ್ ಆದಂಥ ವಿಷಯ ಇವತ್ತು. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮ್ಮ ನಿಮ್ಮ ಗಮನಕ್ಕೆ ಬರೋ ಥರ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ನಮ್ಮ ಮನೆಗೆ ಉತ್ತರದಲ್ಲಿ ಏನಿರಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ಉತ್ತರದ ರೋಡ್ ಫೇಸಿಂಗ್ ಇರೋ ಸೈಟೇ ಬೇಕು ಅಂತ ಕೇಳ್ತಾರೆ. ಏನಕ್ಕೆ ಅಂದರೆ ನಮ್ಗೆ ಇಂಪಾರ್ಟೆಂಟ್ ಜೀವನ ಸಾಗ್ಸೋಕ್ಕೆ ಏನು ಬೇಕಪ್ಪ ಅಂದರೆ ಫೈನಾನ್ಸು, ಆರ್ಥಿಕವಾಗಿ ಚೆನ್ನಾಗಿರ್ಬೇಕು. ಆರ್ಥಿಕವಾಗಿ ಚೆನ್ನಾಗಿರ್ಬೇಕು ಅಂದರೆ ಉತ್ತರ ದಿಕ್ಕನ್ನು ಆದಷ್ಟು ನಾಜೂಕಾಗಿ ತುಂಬ ವೆಯ್ಟ್ ಕಡಿಮೆ ಇರೋ ಥರ ನೋಡ್ಕೊಬೇಕು ನಾವು. ಅಲ್ಲಿ ವೆಯ್ಟ್ ಹಾಕೋದೆಲ್ಲ ಮಾಡಿದಾಗ ನಮಗೆ ದೋಷ ಉಂಟಾಗುತ್ತೆ. ಹಾಗಾಗಿ ಉತ್ತರ ದಿಕ್ಕನ್ನು ನಮ್ಮ ಮನೆಗೆ ಯಾವ ರೀತಿ ಇಟ್ಕೊಬೋದು, ಮನೆನೇ ಅಂತಲ್ಲ, ಯಾವ ಒಂದು ಫ್ಯಾಕ್ಟ್ರಿ ಇರಲಿ ಉತ್ತರದಲ್ಲಿ ಯಾವ ಥರ ಇರಬೇಕು ಫ್ಯಾಕ್ಟ್ರಿಗೆ, ಒಂದು ಹಾಸ್ಪಿಟ್ಲ್ ಇರಲಿ, ಒಂದು ಗೋಡನ್ ಇರಲಿ, ಏನೇ ಇರ್ಬೋದು, ಒಂದು ಸ್ಕೂಲ್ ಇರ್ಬೋದು, ಯಾವುದೇ ಇರ್ಬೋದು, ಇದು ಪ್ರತಿ ಒಂದು ಏರಿಯಾಕ್ಕೂ ಇದು ಅಪ್ಲೈ ಆಗ್ತಾ ಇರ್ತದೆ ಏನೋ ಉತ್ತರ ದಿಕ್ಕಿಗೆ. ಹಾಗಾಗಿ ಇವತ್ತು ಉತ್ತರ ದಿಕ್ಕು ಯಾವ ರೀತಿ ಇರಬೇಕು, ಅದನ್ನು ಯಾವ ರೀತಿ ಬಳಸ್ಕೊಬೇಕು ಅಂತ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ಫಸ್ಟ್ ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಅದೇ ರೀತಿ ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಓಕೆನಾ? ಇಲ್ಲಿ ನಮ್ಗೆ ಬಂದು ಉತ್ತರ ಮಧ್ಯಭಾಗ ಬಂದು ನಮಗೆ ಕುಬೇರನ ದಿಕ್ಕು ಅಂತ ಹೇಳ್ತೀರಿ. ನಾವಿಲ್ಲೆಲ್ಲ ಏನ್ ಮಾಡ್ಬೇಕು, ಫಸ್ಟ್ ಏನಪ್ಪ ಉತ್ತರನ ಯಾವ ತರ ನೋಡ್ಬೇಕು ಅಂದ್ರೆ ನೋಡ್ರಿ, ಇದು ಉತ್ತರ ಮಧ್ಯಭಾಗ, ಇದು ಉತ್ತರ ಮಧ್ಯಭಾಗ ಬರುತ್ತೆ, ಉತ್ತರ ಈಶಾನ್ಯ ಬರುತ್ತೆ, ಅದೇ ರೀತಿ ಉತ್ತರ ವಾಯುವ್ಯ ಬರುತ್ತೆ. ಇಲ್ಲಿ ನಮ್ಗೆ ನಮ್ಮ ಮನೆಯಲ್ಲಿ ದಿಕ್ಪಾಲಕರಾಗಿರ್ತಾರೆ ಯಾರು ನೋಡ್ರಿ, ಉತ್ತರ ಈಶಾನ್ಯದಲ್ಲಿ ಶಿವ ಇರ್ತಾನೆ, ಅದೇ ರೀತಿ ಉತ್ತರ ವಾಯುವ್ಯದಲ್ಲಿ ವಾಯುದೇವ ಇರ್ತಾನೆ. ಈಗ ಉತ್ತರ ಈಶಾನ್ಯದಲ್ಲಿ ಶಿವ ಇದ್ದಾಗ ಶಿವ ಏನಿದ್ರು ಯಾವಾಗೂ ರುದ್ರ ತಾಂಡವ, ಯಾವಾಗೂ ಬೇಯ್ತಾ ಇರ್ತಾನಂತೆ. ಅದಕ್ಕೆ ಶಿವನ್ಗೆ ತಲೆ ಮೇಲೆ ದೇವಾನ್ ದೇವತೆಗಳೆಲ್ಲ ತುಂಬಾ ಬುದ್ಧಿವಂತಿಕೆಯಿಂದ ಶಿವನ ತಲೆ ಮೇಲೆ ಚಂದ್ರನ ಕುತ್ತರಿಸೋದು ಏನಕ್ಕೆ ಅಂದ್ರೆ ಚಂದ್ರ ತಣ್ಣಗಿರ್ತಾನೆ. ಹಾಗಾಗಿ ಶಿವನಿಗೆ ಕೋಪ ಜಾಸ್ತಿ ಆದಾಗೆಲ್ಲ ಇದು ತಣ್ಣಗೆ ತಲೆ ಮೇಲೆ ತಣ್ಣಗಿದ್ದಾಗ ಏನಾಗುತ್ತೆ ಹೇಳಿ, ನಮಗೆ ಕೋಪ ಕಡಿಮೆ ಮಾಡುತ್ತೆ ಅಂತ ಚಂದ್ರನ ಶಿವನ ತಲೆ ಮೇಲೆ ಇಟ್ಟಿದ್ದು. ಅದಕ್ಕೆ ಶಿವ ಆಮೇಲೆ ಚಂದ್ರಶೇಖರ ಆಗಿದ್ದು. ಓಕೆನಾ? ಯಾವಾಗೂ ಈಶಾನ್ಯದಲ್ಲಿ ಶಿವ ಇರ್ತಾನೆ. ಇದು ಒಂದು ಕಾರಣಕ್ಕೋಸ್ಕರ ನಾವು ಅಲ್ಲಿ ಸಂಪನ್ನ ಮಾಡಬೇಕು. ಇಲ್ಲಿ ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯದಲ್ಲಿ ಸಂಪು ಮಾಡಬೇಕು. ಇನ್ನೊಂದೇನಪ್ಪ ಅಂದ್ರೆ ನಮಗೆ ದೇವಾನ್ ದೇವತೆಗಳು ಎಲ್ಲರೂ ಏನಿರ್ತಾರೆ ಅದರಲ್ಲಿ ಇಂಪಾರ್ಟೆಂಟು ನಮಗೆ ಶಿವ. ನಾವು ದೇವ್ರ ಮುಂದೆ ತಲೆ ತಗ್ಗಿಸಿ ನಡಿಬೇಕು. ಅದಕ್ಕೋಸ್ಕರನೇ ಈಶಾನ್ಯದಲ್ಲಿ ಸಂಪು, ಬಾವಿ, ಬೋರ್ವೆಲ್ ಎಲ್ಲ ಮಾಡೋದು. ಏನಕ್ಕೆ ಡೌನ್ ಇದ್ದಾಗ ನಾವು ಒಂದ್ಸರಿ ಅಲ್ಲ ಒಂದ್ಸರಿ ಹಿಂಗೆ ಓಪನ್ ಮಾಡಿ ಡೋರು ಹಿಂಗೆ ನೋಡ್ತೀರಿ ತಲೆ ತಗ್ಗಿಸಿ ನೀರು ಎಷ್ಟಿದೆ ಅಂತ. ಅದಕ್ಕೋಸ್ಕರನೇ ನಾವು ಈಶಾನ್ಯದಲ್ಲಿ ತಗ್ಗು ಮಾಡೋದು. ನೆಕ್ಸ್ಟ್ ಬಂದು ನಮಗೆ ವಾಯುವ್ಯ. ವಾಯು ಅಂದ್ರೆ ಏನು ಹೇಳಿ? ಗಾಳಿ. ಗಾಳಿ ಅಲ್ಲಿ ಸರಾಗವಾಗಿ ಆಡಬೇಕು, ನಮಗೆ ಏನು ಅಡೆತಡೆಗಳಿರಬಾರ್ದು. ಹಾಗಾಗಿ ಅಲ್ಲಿ ಗಾಳಿ ಸರಾಗವಾಗಿ ಆಡೋ ಥರ ನೋಡ್ಕೊಬೇಕು. ನೆಕ್ಸ್ಟ್ ಉತ್ತರ ಮಧ್ಯಭಾಗ, ಇಲ್ಲಿ ಕುಬೇರ ಒಳಗಡೆ ಬರೋದು. ಈಗ ಕುಬೇರ ಯಾವ ರೀತಿ ಇರ್ತಾನೆ ಹೇಳಿ, ಡುಮ್ಮು ಹೊಟ್ಟೆ ಹಾಕೊಂಡು ಈ ಕೈಯಲ್ಲಿ ಒಂದು ಗಂಟು ಮುಟ್ಟೆ, ಈ ಕೈಯಲ್ಲಿ ಒಂದು ಗಂಟು ಮುಟ್ಟೆ ಎಲ್ಲ ಎತ್ಕೊಂಡ್ ಬರ್ತಾ ಇರ್ತಾನೆ ಒಳಗಡೆಗೆ. ಅವನು ಒಳಗಡೆ ಬರೋಕ್ಕೆ ನಾವು ಜಾಗ ಮಾಡ್ಕೊಡ್ಬೇಕು ಉತ್ತರದಲ್ಲಿ. ಈಗ ನಾವು ಮಾರ್ಕೆಟ್ಗಳಲ್ಲಿ ಎಲ್ಲಾದ್ರೂ ಏನಾದರೂ ಒಂದು ಲಗೇಜ್ ಮೂಟೆ ತಲೆ ಮೇಲೆ ಎತ್ಕೊಂಡು ಹೋಗ್ಬೇಕಾದ್ರೆ ಏನು ಮಾಡ್ತೀರಿ ಹೇಳ್ರಿ, ಫಾಸ್ಟಾಗಿ ಸ್ಪೀಡ್ ಜಾಸ್ತಿ ಮಾಡ್ತೀರಿ, ಜಾಗ ಬಿಡಿ ಜಾಗ ಬಿಡಿ ಅಂತ ಅನ್ನೋ ಥರ. ಅಂದರೆ ನಮ್ಮ ತಲೆ ಮೇಲೆ ಭಾರ ಇರುತ್ತೆ, ನಮ್ಮ ಬಾಡಿ ಮೇಲೆ ಭಾರ ಇರುತ್ತೆ. ಅದನ್ನು ಇಳಿಸ್ಬೇಕಾದ್ರೆ ಏನು ಮಾಡಬೇಕು, ಫಸ್ಟು ನಾವು ಬೇಗ ಪಾಸ್ ಆಗ್ಬೇಕು ಅಲ್ಲಿಂದ. ಅದೇ ರೀತಿ ಕುಬೇರ ಉತ್ತರ ಮಧ್ಯಭಾಗದಲ್ಲಿ ಬರ್ತಾ ಇರ್ತಾನೆ. ಇಲ್ಲಿ ಎಷ್ಟು ಓಪನ್ ಕೊಡ್ತೀರಿ ನಾರ್ತಲ್ಲಿ ಅಷ್ಟು ಕುಬೇರ ಈಸಿಯಾಗಿ ಒಳಗಡೆ ಬರ್ತಾನೆ. ಈಗ ನಾವು ಒಂದು ಸರ್ಕಲ್ ಹೋಗ್ಬೇಕಾದ್ರೆ ಅಲ್ಲಿ ಜಾಗ ಇಲ್ಲ ಅಂದ್ರೆ ಸುತ್ತ ಹಾಕೊಂಡು ಹೋಗ್ತೀರಿ, ಕುಬೇರ ಆಗಲ್ಲ. ಇಲ್ಲಿ ಜಾಗ ಕೊಟ್ರೆ ಮಾತ್ರ, ಉತ್ತರದಲ್ಲಿ ಜಾಗ ಕೊಟ್ರೆ ಮಾತ್ರ ನಮ್ಮ ಮನೆಗೆ ಬರ್ತಾನೆ, ಇಲ್ಲ ಅಂದ್ರೆ ಪಕ್ಕದ ಮನೆಗೆ ಹೋಗ್ತಾನೆ. ಹಾಗಾಗಿ ನಮ್ಮ ಮನೆಗೆ ಮ್ಯಾಕ್ಸಿಮಮ್ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದೊಡ್ಡ ದೊಡ್ಡ ವಿಂಡೋಸು ಇಲ್ಲ ನಂಬರ್ಸ್ ಜಾಸ್ತಿ ಮಾಡ್ತಾ ಹೋದಂಗೆಲ್ಲ ನಮಗೆ ಉತ್ತರ ಓಪನ್ ಆಗುತ್ತೆ. ಉತ್ತರ ನಮಗೆ ಹಗುರ ಆದಂಗೆಲ್ಲ ಯಾರೋ ಕುಬೇರ ಭಗವಾನ್ ಏನು ಮಾಡ್ತಾನೆ, ಒಳಗಡೆ ಜಾಸ್ತಿ ಬರ್ತಾನೆ. ಜಾಸ್ತಿ ಮ್ಯಾಕ್ಸಿಮಮ್ ಓಪನ್ ಕೊಡಬೇಕು, ಭಾರ ಹಾಕಬಾರ್ದು. ಉತ್ತರದಲ್ಲಿ ನಮಗೆ ಮರಗಳು ಬರಬಾರ್ದು, ಗಿಡಗಳು ಬರಬಾರ್ದು. ಮನೆ ಯಜಮಾನರು ಇದೆ, ನಾಲ್ಕು ಅಡಿಗಿಂತ ಹೈಟ್ ಯಾವುದೇ ಗಿಡ ಆಗಲಿ ಮರ ಆಗಲಿ ಉತ್ತರದಲ್ಲಿ ನಾವು ಇಡಬಾರ್ದು. ಇನ್ನು ಕೆಲವರು ಏನು ಮಾಡ್ತಾರೆ, ನೀರನ್ನ ಈಶಾನ್ಯದಲ್ಲಿ ಇಡಬೇಕು ಅಂದ್ಬಿಟ್ಟು ನೋಡ್ರಿ, ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯದಲ್ಲಿ ಭೂಮಿಯಿಂದ ಮೇಲೆ ಇಡ್ತಾರೆ, ಸಿಂಟ್ಯಾಕ್ಸ್ಗಳು ಇಟ್ಬಿಟ್ಟಿರ್ತಾರೆ. ಇಲ್ಲ ಅಂದ್ರೆ ಡ್ರಮ್ಗಳು ಡ್ರಮ್ಗಳಲ್ಲಿ ನೀರು ಇಡ್ತೀರಾ. ಅರ್ಥ ಮಾಡ್ಕೊಳ್ಳಿ, ಈಶಾನ್ಯದಲ್ಲಿ ನೀರು ಭೂಮಿಯಿಂದ ಕೆಳಭಾಗದಲ್ಲಿ ಇರಬೇಕೇ ಹೊರತು ಭೂಮಿಯಿಂದ ಮೇಲೆ ಇರಬಾರ್ದು. ಇದನ್ನೆಲ್ಲರೂ ಸುಮಾರು ಜನ ನಾನು ಸೈಟ್ ವಿಸಿಟಿಂಗ್ ಹೋದಾಗ ತಪ್ಪು ಮಾಡ್ತೀರಾ, ಈಶಾನ್ಯದಲ್ಲಿ ನೀರು ಇರಬೇಕು ಅಂತ ದೊಡ್ಡ ದೊಡ್ಡ ಡ್ರಮ್ಗಳಿರ್ತೀರಾ. ನೋಡಿ, ಈಶಾನ್ಯದಲ್ಲಿ ಒಂದು ಸಾಸಿವೆ ಕಾಳಷ್ಟು ಭಾರ ಬೀಳಬಾರ್ದು. ಹಾಗಾಗಿ ಈಶಾನ್ಯ ಮೂಲೆಯಲ್ಲಿ ಭೂಮಿಯಿಂದ ಮೇಲೆ ನೀರುಗಳನ್ನ ಶೇಖರಣೆ ಮಾಡಿಡೋದನ್ನ ಫಸ್ಟು ತಪ್ಪಿಸ್ರಿ. ಆಗ ನಿಮಗೆ ಈಶಾನ್ಯ ಭಾರ ಬಿದ್ದಿರೋಂಥ ದೋಷ ಕಡಿಮೆ ಆಗಿ ನಿಮ್ಮ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಮೈಂಡ್ ಬ್ಲಾಕ್ ಆಗ್ತಾ ಇರ್ತದೆ, ಅವರ ಗಾಡಿಯಲ್ಲಿ ಬೀಳೋದು ಎಲ್ಲ ಆಗ್ತಾ ಇರ್ತದೆ. ಯಾವಾಗ ಈಶಾನ್ಯದಲ್ಲಿ ಭಾರ ಹಾಕಿದಾಗ. ಹಾಗಾಗಿ ಈಶಾನ್ಯದಲ್ಲಿ ಭಾರ ಹಾಕ್ಬಿಡಿ. ನೆಕ್ಸ್ಟ್ ಬಂದು ನಮಗೆ ಕೆಲವೊಂದು ಹತ್ರ ಹೋದಾಗ ನೋಡ್ರಿ, ಈ ಮೆಟ್ಲು ಇಲ್ಲಿಂದನೇ ಸ್ಟಾರ್ಟ್ ಆಗ್ಬಿಡುತ್ತೆ. ಇಲ್ಲಿ ಡೋರ್ ಇರುತ್ತೆ, ಇಲ್ಲಿಂದನೇ ಮೇಲಕ್ಕೆ ಹೋಗಕ್ಕೆ ಮೆಟ್ಲು ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಪೂರ್ತಿ ಭಾರ ಬಂದು ಲ್ಯಾಂಡಿಂಗ್ ಬಂದು ಈಶಾನ್ಯದಲ್ಲೇ ಬೀಳುತ್ತೆ. ಯಾವಾಗ ಈಶಾನ್ಯದಲ್ಲಿ ಭಾರ ಬೀಳುತ್ತೆ ಮತ್ತೆ ಗಂಡಸರಿಗೆ ತೊಂದರೆ ಆಗ್ತದೆ. ಅವ್ರು ಯಾವ ಏಜರಾಗಿರ್ಬೋದು, ಒಂದು ತಿಂಗಳಿರ್ಬೋದು, ಐವತ್ತು ವರ್ಷ, ಯಾವುದೇ ಏಜ್ ಆಗಿರಲಿ, ಆ ಮನೆಯಲ್ಲಿ ಗಂಡು ಮಕ್ಕಳು ದುಡಿಯೋದಕ್ಕಾಗಲ್ಲ, ಅಪ್ರಯೋಜಕರಾಗ್ತಾರೆ, ಕೆಲ್ಸಕ್ಕೆ ಬರ್ದಿದ್ದಂಗೆ ಆಗ್ತಾರೆ. ಎಷ್ಟೋ ಸರಿ ಆ ಮನೆಯಲ್ಲಿ ಗಂಡು ಮಕ್ಕಳು ಇಲ್ದಿದ್ದಂಗೆ ಆಗ್ಬಿಡ್ತಾರೆ. ಹಾಗಾಗಿ ಮೆಟ್ಲು ಮಾಡಬೇಕಾದ್ರೆ ನಾವು ಈಶಾನ್ಯ ಮೂಲೆಯಲ್ಲಿ ಬರಬಾರ್ದು, ಆ ರೀತಿ ನೋಡ್ಕೊಳ್ಳಿ. ಇನ್ನು ಕೆಲವರಲ್ಲಿ ಏನು ಮಾಡುತ್ತೆ, ಇಲ್ಲಿ ಉತ್ತರ ಮಧ್ಯಭಾಗದಿಂದ ಮೆಟ್ಲು ಸ್ಟಾರ್ಟ್ ಆಗ್ಬಿಡುತ್ತೆ. ಇದು ಅಷ್ಟೇ, ಉತ್ತರ ಮಧ್ಯಭಾಗದಲ್ಲಿ ಭಾರ ಬೀಳಬಾರ್ದು, ಕುಬೇರ ಒಳಗಡೆ ಬರೋದಕ್ಕಾಗೋದಿಲ್ಲ. ಉತ್ತರ ಮಧ್ಯಭಾಗದಲ್ಲಿ ಭಾರ ಬಿದ್ದರೆ ನಮಗೆ ಫೈನಾನ್ಸ್ ಪೂರ್ತಿ ಸ್ಟಕ್ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಉತ್ತರ ಮಧ್ಯಭಾಗದಲ್ಲೂ ಲ್ಯಾಂಡಿಂಗ್ ಸ್ಟಾರ್ಟ್ ಆಗಬಾರ್ದು. ನಮ್ಗೆ ಏನಿದ್ರು ನೋಡ್ರಿ, ಉತ್ತರ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ. ಉತ್ತರ ವಾಯುವ್ಯದಲ್ಲಿ ಬೇಕಿದ್ರೆ ನಾವು ಮೆಟ್ಲುಗಳು ಮಾಡ್ಕೊಬೋದು. ಉತ್ತರ ವಾಯುವ್ಯದಲ್ಲಿ ಮೆಟ್ಲು ಬರ್ಬೋದು. ಏನಕ್ಕೆ ಅಂದ್ರೆ ಅದು ಪಶ್ಚಿಮ ವಾಯುವ್ಯನ ಹತ್ರನೂ ಇರುತ್ತೆ, ಉತ್ತರ ವಾಯುವ್ಯನ ಹತ್ರ ಇರುತ್ತೆ. ಇಲ್ಲಿ ಭಾರ ಬಿದ್ದರೆ ಏನು ತೊಂದರೆ ಇಲ್ಲ. ಹಾಗಾಗಿ ನಾವು ಇಲ್ಲಿ ಇಟ್ಕೊಬೋದು. ಇನ್ನು ಕೆಲವ್ರು ಏನು ಮಾಡ್ತೀರಿ, ಮನೆ ಒಳಗಡೆ ಆಗಲಿ ಇಲ್ಲ ಮನೆ ಹೊರಗಡೆ ಆಗಲಿ ಉತ್ತರದಲ್ಲಿ ಮೂಟೆಗಳು ಹಾಕ್ಬಿಡ್ತೀರಿ, ಭಾರ ಹಾಕ್ಬಾರ್ದು. ಸಿಲಿಂಡರ್ಗಳು ಇಡ್ತೀರಾ, ಇಡಬೇಡಿ. ಇ ಪಿ ಎಸ್ ಇಡ್ತೀರಾ ಉತ್ತರಕ್ಕೆ, ಇಡಬೇಡಿ. ಉತ್ತರದಲ್ಲಿ ಎಷ್ಟು ಭಾರ ಕಡಿಮೆ ಇರುತ್ತೆ ನೀವು ಅಷ್ಟು ಚೆನ್ನಾಗಿರ್ತೀರ, ಫೈನಾನ್ಸ್ ತುಂಬ ಚೆನ್ನಾಗಿರ್ತೀರ. ಕಿಟಕಿಗಳು ಜಾಸ್ತಿ ಕೊಟ್ಕೊಂಬಿಡಿ, ಗಾಳಿ ಬೆಳಕು ಮ್ಯಾಕ್ಸಿಮಮ್ ಎಷ್ಟು ಓಪನ್ ಆಗುತ್ತೆ ಅಷ್ಟು ಕೊಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರ್ತೀರ ಫೈನಾನ್ಸಲ್ಲಿ ನೀವು. ಇನ್ನು ಕೆಲವರು ಫೋನ್ ಮಾಡ್ತೀರಾ, ಸರ್ ನಾನು ಬಾಡಿಗೆ ಮನೇಲಿದ್ದೀನಿ, ಉತ್ತರ ಬ್ಲಾಕ್ ಆಗಿಬಿಟ್ಟಿದೆ, ಆ ಕಡೆ ಇನ್ನೊಂದು ಮನೆ ಇದೆ, ಏನು ಸರ್ ಮಾಡೋದು ಅಂತ ಹೇಳ್ತೀರಾ. ನನಗೆ ನೀವು ಬಾಡಿಗೆ ಮನೇಲಿ ಇರ್ತೀರೋ, ಕೆಲವರು ಸ್ವಂತ ಮನೇಲಿದ್ದು ಉತ್ತರಕ್ಕೆ ಅವ್ರದೇ ಜಾಗ ಇದ್ರೂ ಕಿಟಕಿಗಳು ಕೊಟ್ಟಿರಲ್ಲ. ಅದು ನಿಮ್ಮ ಪೂರ್ವ ಜನ್ಮದ ಕರ್ಮ, ನಿಮಗೆ ಗೊತ್ತಿರಲಿಲ್ಲ ಅಂತ ಮನೇಲಿ ಇದ್ದೀರಾ, ಈಗ ಗೊತ್ತಾಗ್ತಾ ಇದೆ, ಮನೆ ಚೇಂಜ್ ಮಾಡಿ. ಅದಕ್ಕೆ ಆಲ್ಟರ್ನೇಟಿವ್ ಇಲ್ವಾ ಸರ್ ಅಂದರೆ ನೀವು ಉತ್ತರ ಓಪನ್ ಮಾಡಿ ಗಾಳಿ ಬೆಳಕು ಮಾಡಂಗೆ ಮಾಡ್ಕೊಂಡ್ರೆ ಇದೇ ಆಲ್ಟರ್ನೇಟಿವ್, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನೆಕ್ಸ್ಟ್ ಬಂದು ನನಗೆ ಪ್ಲಾನ್ ವೆರಿಫಿಕೇಶನ್ ಬರ್ತಾರೆ, ಸರ್ ಉತ್ತರಕ್ಕೆ ಒಂದೂವರೆ ಅಡಿ ಬಿಡಿ ಸರ್ ಜಾಗ ಅಂತೀರಿ. ನಿಮ್ಮ ಮನೆ ಕಟ್ಟಬೇಕಾದ್ರೆ ನಿಮ್ಮ ಸೈಟ್ ಪಕ್ಕ ಖಾಲಿ ಸೈಟ್ ಇದೆ ಉತ್ತರದಲ್ಲಿ, ಅದಕ್ಕೋಸ್ಕರ ನಿಮಗೆ ಧೈರ್ಯ, ಮನೆ ಒಂದೂವರೆ ಅಡಿ ಬಿಟ್ಟು ಕಟ್ಕೊಂಡ್ಬಿಡ್ತೀರಾ. ನಾಳೆ ದಿನ ನಿಮ್ಮ ಮನೆ ಪಕ್ಕದಲ್ಲಿ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಬಂತು ಅಂದರೆ ಪೂರ್ತಿ ಕತ್ಲು ಮುಚ್ಕೊಂಡ್ಬಿಡುತ್ತೆ, ನಿಮಗೆ ಕುಬೇರ ಒಳಗಡೆ ಬರೋಕ್ಕೆ ಜಾಗನೇ ಇರಲ್ಲ, ಯಾಕಂದರೆ ನೀವು ಬಿಟ್ಟಿರೋದು ಒಂದೂವರೆ ಅಡಿ. ಹಾಗಾಗಿ ನೀವು ಇಷ್ಟೇ ಮನೆ ತರ್ಟಿ ಫಾರ್ಟಿ ಸೈಟ್ ಆಗಲಿ, ಇಪ್ಪತ್ತಕ್ಕೆ ಮೂವತ್ತಾಗಲಿ, ಉತ್ತರದಿಂದ ಪೂರ್ವದಿಂದ ಗಾಳಿ ಬೆಳಕು ಮ್ಯಾಕ್ಸಿಮಮ್ ಒಳಗಡೆ ಬರಲೇಬೇಕು. ಇದು ನಾಲ್ಕರಿಂದ ಆರು ಅಡಿ, ಎಂಟು ಅಡಿ, ಹತ್ತು, ನಿಮ್ಗೆ ದೊಡ್ಡ ಸೈಟ್ ಆದಂಗೆಲ್ಲ ಜಾಸ್ತಿ ಬಿಟ್ಕೊಳ್ಳಿ. ಉತ್ತರ ಎಷ್ಟು ಖಾಲಿ ಜಾಗ ಇರುತ್ತೆ, ಈಗ ನಾನು ಹೇಳೋದು ಇಷ್ಟೇ, ನಿಮಗೆ ಒಂದೂವರೆ ಅಡಿ ಖಾಲಿ ಜಾಗ ಇದೆ ಉತ್ತರ ಅಂತ ಇಟ್ಕೊಳ್ಳಿ, ನಿಮ್ಮದೇ ಜಾಗ, ಬೇರೆ ಇರಲ್ಲ. ಉತ್ತರದಲ್ಲಿ ಒಂದೂವರೆ ಅಡಿ ಖಾಲಿ ಜಾಗ ಇದೆ ಸರ್, ನಾವು ಕಿಟಕಿ ಇಟ್ಕೊಂಡಿದ್ದೀರಿ ಅಂತ ಇಟ್ಕೊಳ್ಳಿ. ನಾನು ನನ್ನ ಪ್ರಕಾರ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀರಾ. ಅದೇ ನಾಲ್ಕಿದ್ರೆ ಐದು ಸಾವಿರ, ಅದೇ ಹತ್ತಿದ್ರೆ ಇಪ್ಪತ್ತು ಸಾವಿರ. ಈ ರೀತಿ ಮ್ಯಾಕ್ಸಿಮಮ್ ಖಾಲಿ ಬಿಟ್ಟಾಗೆಲ್ಲ ಉತ್ತರ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಖಾಲಿ ಬಿಟ್ಟಾಗೆಲ್ಲ ನಮ್ಮ ಜೀವನ ಬಂಗಾರ ಆಗಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಉತ್ತರದಲ್ಲಿ ಖಾಲಿ ಜಾಗ ಬಿಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ಕೆಲವರು ಕಾರ್ನ ಈಶಾನ್ಯದಲ್ಲಿ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಮತ್ತು ಉತ್ತರ ಮಧ್ಯಭಾಗದಲ್ಲಿ ಪಾರ್ಕ್ ಮಾಡ್ತೀರಾ. ಅವಾಗ ನಮ್ಗೆ ಏನಾಗುತ್ತೆ, ನಾಲ್ಕರಿಂದ ಆರು ಟನ್ನು, ಎಂಟು ಟನ್ನು, ಹನ್ನೆರಡು ಟನ್ನು, ಸಾವಿರ ಗಟ್ಟಲೆ ನಮಗೆ ಅಲ್ಲಿ ಭಾರ ಬೀಳ್ತಾ ಇರ್ತದೆ. ಯಾವಾಗ ಅಲ್ಲಿ ಭಾರ ಬೀಳುತ್ತೆ, ಕುಬೇರ ಒಳಗಡೆ ಬರಲ್ಲ. ಈಗ ಸಿಂಪಲ್ ಆಗಿ ನಾನು ಹೇಳ್ತೀನಿ ನೋಡಿ, ನೀವು ಒಂದು ಸುತ್ತ ಪೈಪಲ್ಲಿ ಗಿಡಗಳಿಗೆ ನೀರು ಬಿಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಯಾರಾದರೂ ತುಳ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನೀರು ಕಡಿಮೆ ಬರುತ್ತೆ, ಇಲ್ಲ ಅಂದ್ರೆ ನಿಂತು ಹೋಗುತ್ತೆ. ಅದೇ ರೀತಿ ಉತ್ತರದಲ್ಲಿ ಭಾರ ಹಾಕಿದಾಗ ನಮಗೆ ಕುಬೇರ ಒಳಗಡೆ ಬರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಉತ್ತರದಲ್ಲಿ ನಿಲ್ಸ್ಕೊಂಡ್ಬಿಡ್ತೀರ. ನೆಕ್ಸ್ಟ್ ಬಂದು ಪೋರ್ಟಿಕ ತೊಗೊಂಡ್ರೆ ನಮಗೆ ಉತ್ತರದಲ್ಲಿ ತೊಗೊಂಡ್ರೆ ಉತ್ತರ ಪೂರ್ತಿ ತೊಗೊಬೇಕು, ದೇವಮೂಲೆಯಲ್ಲಿ ಮಾತ್ರ ತೊಗೊಂಬೇಡಿ, ಈಶಾನ್ಯ ಭಾರ ಬೀಳುತ್ತೆ. ದೇವಮೂಲೆ ಬೆಳ್ಸ ಬರದಲ್ಲಿ ನೀವು ಈಶಾನ್ಯ ಭಾರ ಬೀಳುತ್ತೆ ಅನ್ನೋದು ಮರಿತಾ ಇದ್ದೀರಾ. ನೆಕ್ಸ್ಟು ನಮ್ಮ ಕಾಂಪೌಂಡ್ಗೂ ಪೋರ್ಟಿಕೋಗೂ ಮಿನಿಮಮ್ ಎರಡಡಿ ಜಾಗ ಪ್ಯಾಸೇಜ್ ಬಿಡಬೇಕು. ಏನಕ್ಕೆ ಅಂದರೆ ಮಳೆ ನೀರು ನಮ್ಮ ಜಾಗದಲ್ಲಿ ಬೀಳಬೇಕು, ಮನೆ ಮೇಲೆ ಬಿದ್ದು ಬೀಳೋದಲ್ಲ. ಡೈರೆಕ್ಟ್ ಒಂದು ಎರಡಡಿ ಜಾಗ ಬಿಟ್ಟಾಗ ಮಳೆ ನೀರು ಬೀಳಬೇಕು, ಸೂರ್ಯನ ಬೆಳಕು ನಮ್ಮ ನೆಲದ ಮೇಲೆ ಬೀಳಬೇಕು, ಚಂದ್ರನ ಬೆಳಕು ಬೀಳಬೇಕು. ಹಾಗಾಗಿ ನಮ್ಮ ಕಾಂಪೌಂಡ್ ಎಷ್ಟಿದೆಯೋ ಅಷ್ಟು ಪೋರ್ಟಿಕ ತಳ್ತಾ ಇದ್ದೀರಾ, ತಳ್ಳಬೇಡಿ. ನೆಕ್ಸ್ಟ್ ಕಲ್ಯಾಣ ಮಂಟಪಗಳು, ಸ್ಕೂಲ್ಗಳು ಏನು ಮಾಡ್ತಾರೆ ಅಂದರೆ ನೋಡ್ರಿ, ಉತ್ತರದಲ್ಲಿ ಮಾತ್ರ ಈ ದೊಡ್ಡ ಡೋರ್ ಕೊಟ್ಬಿಟ್ಟು ಇಲ್ಲಿ ಪೋರ್ಟಿಕ ತೊಗೊಂಡ್ಬಿಡ್ತೀರ. ಅವಾಗ ಏನಾಯ್ತು ನಮಗೆ ಉತ್ತರ ಭಾರ ಬಿತ್ತು, ಟನ್ ಗಟ್ಟಲೆ ಬಿತ್ತು, ಒಂದು ಇಪ್ಪತ್ತು ಟನ್ ಮೇಲೆ ಬೀಳ್ತದೆ. ಯಾವಾಗ ಭಾರ ಬೀಳುತ್ತೆ, ಫೈನಾನ್ಸ್ ಸ್ಟಾಕ್ ಆಗ್ ಸ್ಟಾಪ್ ಆಗಿಬಿಡುತ್ತೆ. ನೀವೇ ನೀವೇ ಸ್ಟಕ್ ಮಾಡ್ಕೊತೀರ. ಯಾಕೆ ಬೇಕದೆಲ್ಲ? ಏನಾದರೂ ಮಾಡಬೇಕಾದ್ರೆ ವಾಸ್ತು ಎಕ್ಸ್ಪೋರ್ಟ್ ಇರ್ತಾರೆ, ಕರ್ಸ್ಕೊಬೇಕು ನೀವು, ಕರ್ಸ್ಕೊಂಡು ತೋರಿಸ್ಕೊಂಡು ಒಂದು ಒಪಿನಿಯನ್ ತೊಗೊಳ್ಳಿ. ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಒಂದು ಒಪಿನಿಯನ್ ತೊಗೊಳೋದ್ರಿಂದ ನಿಮ್ಗೆ ಏನೂ ಲಾಸ್ ಆಗೋದಿಲ್ಲ, ಇನ್ನೂ ನಿಮ್ಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಬರುತ್ತೆ. ಮತ್ತು ನಮಗೆ ಉತ್ತರ ಮಧ್ಯಭಾಗ ಕುಬೇರ ಬರೋದ್ರಿಂದ ಉತ್ತರಕ್ಕೆ ಸೋಫಾ ಎಲ್ಲ ಹಾಕ್ಬಾರ್ದು ಮನೆಯಲ್ಲಿ. ಉತ್ತರಕ್ಕೆ ಸೋಫಾ ಹಾಕಿದಾಗ ಏನಾಗುತ್ತೆ, ನಮಗೆ ಒಂದು ಭಾರ ಬೀಳುತ್ತೆ, ಎರಡನೇದು ಉತ್ತರಕ್ಕೆ ಬೆನ್ ಮಾಡಿ ಕುತ್ಕೊಂಡಂಗಾಗುತ್ತೆ. ಈಗ ನಾವು ಯಾರಾದರೂ ಒಂದು ಫಂಕ್ಷನ್ಗೆ ಹೋದ್ರೆ ನಮ್ಮ ಪರಿಚಯಸ್ಥರು ನಮ್ಮ ಕಡೆ ಮಾತಾಡ್ಲಿಲ್ಲ, ಇನ್ನೊಂದು ಕಡೆ ತಿರ್ಕೊಂಡು ನಮ್ಮ ಕಡೆ ಬೆನ್ ಮಾಡಿದ್ರೆ ನಾವೇನು ಮಾಡ್ತೀವಿ ಹೇಳ್ರಿ? ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ನಾವ್ಯಾಕೆ ಮಾತಾಡ್ಸೋದು, ನಾವು ಇನ್ನೊಂದು ಕಡೆ ತಿರ್ಕೊಂತೀವಿ ಮುಖ. ಅದೇ ರೀತಿ ನಾವು ಉತ್ತರಕ್ಕೆ ಬೆನ್ ಮಾಡಿ ಕುತ್ಕೊಬಾರ್ದು. ಉತ್ತರಕ್ಕೆ ಬೆನ್ ಮಾಡಿ ಕುತ್ಕೊಂಡ್ರೆ ಫಸ್ಟ್ ಆಫ್ ಆಲ್ ಏನಪ್ಪಾ ಅಂದರೆ ದಕ್ಷಿಣಕ್ಕೆ ಮುಖ ಮಾಡ್ತೀರಿ, ದಕ್ಷಿಣದ ಮಧ್ಯಭಾಗದಲ್ಲಿ ಯಮಧರ್ಮರಾಯ ಇರ್ತಾನೆ. ಅವಾಗ ನಾವು ಏನು ಮಾಡ್ತೀರಿ, ಸಾವನ್ನ ಎದುರು ನೋಡ್ತಾ ಇರ್ತೀರಿ, ಸಾವು ಬರೋದಕ್ಕೆ ಕಾಯ್ತಾ ಇದ್ದೀರಿ ಅಂತ ಅರ್ಥ. ನೆಕ್ಸ್ಟ್ ಬಂದು ನಮಗೆ ಉತ್ತರಕ್ಕೆ ಬೆನ್ನು ಬೀಳುತ್ತೆ, ಕುಬೇರ ಒಳಗಡೆ ಬರಲ್ಲ. ನೋಡ್ರಿ, ಒಂದರಿಂದ ಎರಡೆರಡು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಉತ್ತರಕ್ಕೆ ಬೆನ್ನು ಮಾಡಿ ಕುತ್ಕೊಳೋದು ಬೇಡ. ನೆಕ್ಸ್ಟ್ ಬಂದು ನಮಗೆ ಎಲ್ಲರಿಗೂ ಅಗ್ನಿಮೂಲೆಯಲ್ಲೇ ಅಡುಗೆ ಮನೆ ಕೊಡಕ್ಕೆ ಬರಲ್ಲ, ವಾಯುವ್ಯದಲ್ಲಿ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ವಾಯುವ್ಯದಲ್ಲಿ ಅಡುಗೆ ಮಾಡಿದ್ರೆ ನಮಗೆ ತೊಂದರೆ ಏನೂ ಇಲ್ಲ. ಬಿಸ್ನೆಸ್ ಮಾಡೋರಿಗೆ ವಾಯುವ್ಯದಲ್ಲಿ ಬೇಡ. ನಾವು ಕೆಲಸ ಮಾಡ್ತೀರಿ ಸರ್, ರೈತರು ಅನ್ನಾಗಿದ್ರೆ ವಾಯುವ್ಯದಲ್ಲಿ ಅಡುಗೆ ಮನೆ ಕೊಟ್ಕೊಬೋದು. ವಾಯುವ್ಯದಲ್ಲಿ ಅಡುಗೆ ಮನೆ ಕೊಟ್ಟಾಗ ನಮ್ಗೆ ಏನಾಗುತ್ತಪ್ಪ ಅಂದರೆ ಸ್ವಲ್ಪ ನೆಂಟರು ಜಾಸ್ತಿ ಬರ್ತಾ ಇರ್ತಾರೆ ಮನೆಗೆ, ಗೆಸ್ಟ್ಗಳು ಜಾಸ್ತಿ ಬರ್ತಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ವಾಯುವ್ಯದಲ್ಲಿ ಅಡುಗೆ ಮಾಡೋದ್ರಿಂದ ನಾವು ಇರೋದಕ್ಕಿಂತ ಒಂಚೂರು ದಪ್ಪ ಇರ್ತೀರಿ. ಹಾಗಾಗಿ ವಾಯುವ್ಯದ್ರ ಬಗ್ಗೆ ಗೊತ್ತಿದ್ದು ಅದನ್ನು ನಿಮ್ಗೆ ಓಕೆ ಅನ್ನಾಗಿದ್ರೆ ಮಾತ್ರ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ಟಾಯ್ಲೆಟ್ ರೂಮು. ಟಾಯ್ಲೆಟ್ ರೂಮ್ಗೆ ಎಲ್ಲರೂ ಕೇಳ್ತಾರೆ, ಸರ್ ನಮ್ಗೆ ಮೆಟ್ಲು ಕೆಳಗಡೆ ಬರ್ಬೋದಾ ಅಂತ. ಅಗ್ನಿ ಮೂಲೆಯಲ್ಲಿ ಮೆಟ್ಲು ಬಂದರೆ ಮೆಟ್ಲು ಕೆಳಗಡೆ ಮಾಡಬಾರ್ದು, ವಾಯುವ್ಯದಲ್ಲಿ ಬಂದರೆ ಮೆಟ್ಲು ಕೆಳಗಡೆ ಮಾಡ್ಬೋದು. ಆದರೆ ನಿಮ್ಗೆ ಇದು ಗೊತ್ತಿರಲಿ, ಮೆಟ್ಲು ಕೆಳಗಡೆ ಬಿಟ್ಟು ಮಾಡೋ ಹಾಗಿದ್ರೆ ಈ ಸ್ಟೈಟ್ ಬರುತ್ತಲ್ವಾ, ಮನೆಯಿಂದ ನಾಲ್ಕು ಅಡಿ ಬಿಟ್ಟು ಕಾಂಪೌಂಡಿಂದ ಒಂದು ಆರು ಅಡಿ ಜಾಗ ಇದೆ ಅಂದರೆ ಮಾತ್ರ ಟಾಯ್ಲೆಟ್ ರೂಮು ವಾಯುವ್ಯದಲ್ಲಿ ಕೊಡ್ಬೋದು. ಇಲ್ಲ ಅಂದರೆ ಇಲ್ಲಿ ಕೊಡೋದಕ್ಕೆ ಬರಲ್ಲ, ಪೂರ್ತಿ ಖಾಲಿನೇ ಬಿಟ್ಕೊಂಬಿಡಿ. ಎಷ್ಟು ನಮಗೆ ನಾರ್ತ್ ಖಾಲಿ ಇರುತ್ತೆ ಅಷ್ಟು ತುಂಬ ಚೆನ್ನಾಗಿರ್ತೀರಿ. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದರೆ ಕುಬೇರ ಲಕ್ಷ್ಮಿ ಕರ್ಕೊಂಡು ಉತ್ತರ ಮಧ್ಯಭಾಗದಿಂದ ಬರ್ತಾರಲ್ವ, ಸಾಧ್ಯವಾದರೆ ಇಲ್ಲೊಂದು ಕಮಲದ ಹೂವು ಹಾಕೊಳ್ಳಿ.
ಏನಕ್ಕೆ ಅಂದರೆ ಲಕ್ಷ್ಮಿ ಬರೋದೇ ಕಮಲದ ಮೇಲೆ ಕುತ್ಕೊಳೋದಕ್ಕೆ. ಸೊ ನಮ್ಮ ಮನೆ ಹತ್ರ ಇದ್ದಾಗ ಲಕ್ಷ್ಮಿ ಇನ್ನೂ ಬೇಗ ಬರ್ತಾಳೆ ಅಂತ ಹೇಳ್ತಾ ಇವತ್ತಿನ ವಿಷಯ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊತಾ ಇದ್ದೀನಿ. ಯಾರೆಲ್ಲ ನನ್ನ ಈ ಕಂಟೆಂಟ್ನ ನೋಡಿ ಹೌದು ಇದರಲ್ಲಿ ಸತ್ಯ ಇದೆ, ನಿಜ ಇದೆ, ಸತ್ಯವಾದ ಮಾತು ಅಂತ ಅನಿಸಿದ್ರೆ ನಿಮ್ಮ ವಾಟ್ಸಪ್ ಸ್ಟೇಟಸ್ಗೆ ಶೇರ್ ಮಾಡಿ, ನಿಮ್ಮ ಫೇಸ್ಬುಕ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಏಕೆಂದರೆ ಇದು ಒಂದು ಒಳ್ಳೆ ವಿಷಯನ ಎಲ್ಲರಿಗೂ ಗೊತ್ತಾಗಬೇಕು. ಈ ಥರ ವಿಷಯ ಇದೆ ಅಂತಲೇ ಕೆಲವ್ರಿಗೆ ಗೊತ್ತಿರಲ್ಲ. ಮತ್ತು ಯಾರಾದರೂ ಮನೆ ಕಟ್ಟಬೇಕು ಅಂತಿದ್ರೆ, ಪ್ಲ್ಯಾನ್ ಮಾಡಿಸ್ತಾ ಇದ್ದರೆ ಅವ್ರುಗಳಿಗೆ ಈ ಏನೋ ವಿಡಿಯೋನ ಶೇರ್ ಮಾಡಿ. ಅವ್ರು ಇದನ್ನು ಅಳವಡಿಸ್ಕೊಂಡ್ರೆ ಅದರಿಂದ ನನಗೊಂದು ಸ್ವಲ್ಪ ಪಾಸಿಟಿವ್ ಬರುತ್ತೆ, ಭಗವಂತ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮಗೂ ಕೊಡ್ತಾನೆ ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಖಂಡಿತ ಬಂದು ನಿಮ್ಮ ಮನೆ ನೋಡಿ ಅದನ್ನು ಯಾವ ರೀತಿ ಸರಿಪಡಿಸ್ಬೋದು ಅಂತ ಯೋಚನೆ ಮಾಡಿ ನಿಮಗೆ ತಿಳಿಸ್ಕೊಟ್ಟು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯನ ತೊಗೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.